ನಮಸ್ಕಾರ. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯ ಅಧ್ಯಕ್ಷರಾದ ಫಿಲೆಮನ್ ಯಾಂಗ್ ಅವರು ಮಹಿಳೆಯರಿಗೆ ಆದ್ಯತೆ ನೀಡಿರುವ ಕರ್ನಾಟಕದ ನಮ್ಮ ಗ್ಯಾರಂಟಿ ಯೋಜನೆಗಳನ್ನು ಶ್ಲಾಘಿಸಿದ್ರು. ಈ ಯೋಜನೆಗಳಿಂದ ಸಾಮಾಜಿಕವಾಗಿ ಬದಲಾವಣೆ ಸಾಧ್ಯ ಅಂತ ಸಹ ಇವರು ಹೇಳಿದರು. ಈಗ ಈ ಯೋಜನೆಗಳಲ್ಲಿ ಒಂದಾದ ಶಕ್ತಿ ಯೋಜನೆ ಮತ್ತೊಂದು ಮೈಲಿಗಲ್ಲಿಗೆ ಮುನ್ನಡಿ ಬರೆದಿದೆ. ಶಕ್ತಿ ಯೋಜನೆ ಈಗ ಐನೂರು ಕೋಟಿ ಉಚಿತ ಪ್ರಯಾಣದ ಟ್ರಿಪ್ಗಳನ್ನ ಪೂರೈಸಿದೆ. ಸರ್ಕಾರವು ಇದಕ್ಕಾಗಿ ಹನ್ನೆರಡು ಸಾವಿರದ ಐನೂರ ಹನ್ನೊಂದು ಕೋಟಿಗೂ ಹೆಚ್ಚು ರೂಪಾಯಿಗಳನ್ನ ಖರ್ಚು ಮಾಡಿದೆ. ಕರ್ನಾಟಕದ ಪ್ರತಿಯೊಂದು ಹೆದ್ದಾರಿಯಲ್ಲಿ ಸದ್ದಿಲ್ಲದೆ ಸಾಗುತ್ತಿದೆ ಈ ಶಕ್ತಿಯ ಮಹಾಕ್ರಾಂತಿ. ಇದು ಕೇವಲ ಅಭಿಪ್ರಾಯವಲ್ಲ, ಮಹಿಳಾ ಸಬಲೀಕರಣದ ವಾಸ್ತವ ಮತ್ತು ಸತ್ಯ ಸಂಗತಿ. ಶಕ್ತಿ ಯೋಜನೆಯಿಂದಾಗಿ ಧಾರ್ಮಿಕ ಕೇಂದ್ರಗಳಲ್ಲಿ ಮಹಿಳೆಯರು ಹೆಚ್ಚಾಗಿ ಭೇಟಿ ನೀಡುತ್ತಿದ್ದು, ಸೌದತ್ತಿ ಯಲ್ಲಮ್ಮ ದೇವಸ್ಥಾನಕ್ಕೆ ಈ ಬಾರಿ ಅತಿ ಹೆಚ್ಚು ಭಕ್ತರು ಭೇಟಿಯನ್ನ ನೀಡಿದ್ದಾರೆ. ಅದೇ ರೀತಿ ಕೊಲ್ಲೂರು ಮೂಕಾಂಬಿಕಾ, ಧರ್ಮಸ್ಥಳದಂತಹ ರಾಜ್ಯದ ಪ್ರಮುಖ ಧಾರ್ಮಿಕ ಕೇಂದ್ರಗಳಿಗೆ ಮಹಿಳೆಯರ ಭೇಟಿಯ ಸಂಖ್ಯೆ ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಾಗಿದೆ. ಸಾರಿಗೆ ಮತ್ತು ಮುಜರಾಯಿ ಎರಡೂ ಇಲಾಖೆಗಳಿಗೂ ಆದಾಯದ ಪ್ರಮಾಣ ಕೂಡ ಹೆಚ್ಚಾಗಿದೆ. ಇದರ ಜೊತೆಗೆ ಪ್ರವಾಸೋದ್ಯಮಕ್ಕೆ ಸಂಬಂಧಪಟ್ಟ ವ್ಯವಹಾರ ಚಟುವಟಿಕೆಗಳು ಕೂಡ ನಮ್ಮ ರಾಜ್ಯದಲ್ಲಿ ಹೆಚ್ಚಾಗಿವೆ. ಮಹಿಳೆಯರು ಸಣ್ಣದಾಗಿ ವ್ಯಾಪಾರ ಉದ್ದಿಮೆ ಪ್ರಾರಂಭಿಸಲು ಶಕ್ತಿ ಯೋಜನೆ ಮಹತ್ತರವಾಗಿ ಸಹಕಾರಿಯಾಗಿದೆ. ಇದಕ್ಕೆ ಉದಾಹರಣೆ, ರಾಜ್ಯದಲ್ಲಿ ನಿರುದ್ಯೋಗದ ಪ್ರಮಾಣ ಶೇಕಡ ನಾಲ್ಕು ಪಾಯಿಂಟ್ ಐದರಿಂದ ಶೇಕಡ ಎರಡು ಪಾಯಿಂಟ್ ಮೂರಕ್ಕೆ ಇಳಿಕೆಯಾಗಿರುವುದು. ಹಾಗೆ ಮಹಿಳೆಯರ ಉದ್ಯಮಶೀಲತೆ ಕೂಡ ಶೇಕಡ ಹನ್ನೆರಡರಷ್ಟು ಹೆಚ್ಚಾಗಿದೆ. ಸ್ವಾವಲಂಬನೆಯ ಬದುಕಿಗೆ ಈ ಶಕ್ತಿ ಯೋಜನೆ ಅಡಿಪಾಯವಾಗಿದೆ. ಹಳ್ಳಿಗಳಲ್ಲಿ ಎಷ್ಟೋ ವಿದ್ಯಾರ್ಥಿನಿಯರು ಆರ್ಥಿಕ ಸಮಸ್ಯೆಯಿಂದಾಗಿ ಶಿಕ್ಷಣದಿಂದ ವಂಚಿತರಾಗುತ್ತಿದ್ದರು. ಆದರೆ ಶಕ್ತಿ ಯೋಜನೆಯಿಂದಾಗಿ ಇಂದು ಹಳ್ಳಿಗಳಿಂದ ನಗರಗಳಿಗೆ ಸಾವಿರಾರು ವಿದ್ಯಾರ್ಥಿನಿಯರು ವಿದ್ಯಾಭ್ಯಾಸಕ್ಕಾಗಿ ಹೋಗುತ್ತಿದ್ದಾರೆ. ಉನ್ನತ ಶಿಕ್ಷಣ ಪಡೆಯುವವರ ಸಂಖ್ಯೆ ಕೂಡ ಇವತ್ತು ಹೆಚ್ಚಾಗುತ್ತಿದೆ. ಆಶಾ ಕಾರ್ಯಕರ್ತರು ಸೇರಿದಂತೆ ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡುವ ಎಷ್ಟೋ ತಾಯಂದಿರಿಗೆ ಇವತ್ತು ಶಕ್ತಿ ಯೋಜನೆ ಅನುಕೂಲವಾಗಿದೆ.
ಅಲ್ಲದೆ ರೋಗಿಗಳು ಜಿಲ್ಲಾ ಕೇಂದ್ರಗಳಿಗೆ ಉಚಿತವಾಗಿ ಪ್ರಯಾಣಿಸಿ ಸೂಕ್ತ ಚಿಕಿತ್ಸೆ ಪಡೆಯಲು ಶಕ್ತಿ ಯೋಜನೆ ಅನುಕೂಲಕರವಾಗಿದೆ. ನಮ್ಮ ಸರ್ಕಾರ ಮಹಿಳೆಯರಿಗೆ ಉಚಿತ ಪ್ರಯಾಣದ ಭಾಗ್ಯ ಕಲ್ಪಿಸಿ ಮಹಿಳೆಯರಿಗೆ ಮತ್ತಷ್ಟು ಶಕ್ತಿಯನ್ನ ತುಂಬುವಂತಹ ಕೆಲಸವನ್ನ ಮಾಡಿದೆ. ಈಗ ಐನೂರು ಕೋಟಿಯಷ್ಟು ಟ್ರಿಪ್ಗಳನ್ನ ಪೂರೈಸಿ ಹೊಸ ಇತಿಹಾಸವನ್ನ ಬರೆಯುತ್ತಿದೆ. ಕರ್ನಾಟಕವನ್ನ ಮುನ್ನಡೆಸುವ ಈ ಶಕ್ತಿ ಯೋಜನೆ ನಿಜಕ್ಕೂ ಪ್ರಗತಿಯ ಸಂಕೇತವಾಗಿದೆ.